ನನ್ನ ಪಾಲಕ್ ಉಳಿದಿತ್ತು, 6 ಮೊಳದ ಕೈ ಖಡಗ ಅದ್ರಾಗ ಉಳಿದಿತ್ತು.
ಹೌದು.
18 ಮೊಳದ ಕುಡಗಲಿ ಯಾವ್ದಂದ್ರ ಗತಿಗೆ ಏನೇನ್ ಏನೇನ್ ಹೇಳಿದ ಅಷ್ಟು ಮದಗಳತ್ತ.
ಹಾ, ಅಷ್ಟು ಮದಗಳ್ರಿ.
ಅಷ್ಟು ಮದಗಳತ್ತ ಯಾವ್ಯಾವ ಕೂಡಿಸಿ ಅವು 18 ಆಗಬೇಕಲ್ಲ.
ಹಾ, ಬರೀ ಅಷ್ಟಂದ್ರೆ ಆಟಿ ಎಂಟಿ ಅದವರ.
ಅಷ್ಟು ಮದಗಳಂದ್ರೆ 8 ಅದು.
ಅಣ್ಣ ಉಳಿದಿದ್ಯಾ ಕಡೆ ತರ್ತಿ?
ಇನ್ನ 10 ಬೇಕಲ್ಲ.
ಅವು 10 ಹೊರಗಿನ ಹೋದು.
ಅಲ್ಲ, ಅವ ಹೆಂಗಸರ ಕೂಡ ಕೂಡಿ ಏನಂದ್ರ ನಡೀತೈತೆ ಅಂತ ತಿಳ್ಕೊಂಡ ನಾವು ಹಿಂದೆ ಸೂರು ಬಾರಸಾವ.
ಹಂಗ್ಯಂಗ? ಹೌದು ಹೌದು ಹೌದು.
ಅಲ್ಲ, ಅದನ್ನ ಬಿಡಿಸಬೇಕಾದ್ರ ನೀನು ಶಾಣ ಬಹಳದಿ, ಕೈವಲ್ಯನ ಓದಿದಿ.
ಕೈವಲ್ಯದರಿ. ಹೌದು.
ಏನ್ ಹೇಳ್ತಾನೋ?
ಏನ್ ಹೇಳ್ತಾರೆ?
5 ತತ್ವಗಳ ಎಲ್ಲಿಂದ ನಿರ್ಮಾಣ ಆಗಿದ್ದು? 5 ಪಂಚಮಹಾಭೂತ ಹುಟ್ಟಬೇಕಾದ್ರೆ ನಮ್ಮ ಬ್ರಹ್ಮನ ಮುಖದಿಂದ ತಯಾರಾಗ್ಯಾವ.
ಹೌದು.
ಅದ್ರಾಗ ನಿಮ್ಮ ಐದೇನು ಪಾಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ನೀನು ಅವು ತತ್ವಗಳ ತಯಾರಾಗಿ ತತ್ವದಿಂದ ಹುಟ್ಟುಕೋತ ಒಂದಕ್ಕೆ 25 ಆಗಿ ಲಕ್ಷ ಹಾಕೋತ ಹೋಗೈತಿ.
ಹೌದು. 5ಕ್ಕೆ 5 25 ಆಗ್ಯಾವ.
ಹೋಗೈತಲ್ಲ.
ಐತಿ ಈ ಕಡೆ ನೀನು ಅಲ್ಲಿ ಕಡೆ ಹುಟ್ಟಿದಿ.
ಹೌದು.
ಹಾ ಹಾ
ಈಗ ಹೇಳ್ತಾಳಾಕಿ ಹೆಣ್ಮಗಳು,
ಏನ್ ಹೇಳ್ತಾರೆ?
ಇದು ಎಲ್ಲ ಕಾಣುವುದು ಸಿಂಗಾರ ನಂದ ನಾನ ಹರದೇನೆ ಅಂತ ಹೇಳ್ತಾಳ.
ಹೌದು.
ಈ ಕಾಣು ಸಿಂಗಾರ ಎಲ್ಲ ನಾನೇ ಹೇಳ್ದೇನಂದ್ರಿ. ಸಿಂಗಾರಕ್ಕೆ ನೋಡ್ಬೇಕಾದ್ರ ಒಳಗ್ ಕಂಡು ಐತೆ ಅಂತೇಳಿ ನೋಡ್ತದ, ಇಲ್ಲಾಂದ್ರೆ ನೋಡ್ಲಕ್ಕ ಬರಂಗಿಲ್ಲ.
ಹೌದ್ರಿ? ಈ ಪಂಚಮಹಾಭೂತ ಸ್ವರದೊಳಗೆ ದೃಷ್ಟಿ ಐತನ್ನ ಕಾಣ್ತತಿ, ಇಲ್ಲಿಕರ ಕಾಣಂಗಿಲ್ಲ.
ಕಾಣಂಗಿಲ್ಲ.
ಈ ದೃಷ್ಟಿನ ಗಂಡ ಐತಿ.
ಹೌದು
ಐತಲ್ಲ.
ಆಕೆಗೆ ನಿನ್ನ ಪಂಚಮಹಾಭೂತದಿಂದ ಏನೂ ಕಾಣಿಲ್ಲ, ಒಂದು ಗ್ವಾಡಿ ಇದ್ದಂಗ.
ಹೌದು.
ಹಾ ಹಾ
ಅದಕ್ಕೆ ಆ ದೃಷ್ಟಿ ಕೊಟ್ಟ ಬಳಕ ನೀನ್ ನೋಡಿದಿ ಹೊರತಾಗಿ ನಿನಗೆ ನೋಡ್ಲಾಕ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ. ಹೌದು.
ಹೌದಲ್ರಿ.
ಅಂತ ಪರಮಾತ್ಮ ದೊಡ್ಡವದಾನ.
ದೊಡ್ಡವ ಅದಾನ.
ಈಗ ಈ ಹೆಣ್ಮಗಳಿಗೆ ಹೆಂಗಾಗೈತಿ?
ಹಂಗಾಗ್ಯದ್ರಿ.
ಏನಾಗ್ಯದ್ರಿಪ್ಪ?
ನನ್ನಿಂದನ ಎಲ್ಲ ನಡ್ದತಿ, ನಾನು ಒಂದು 4 ಮಕ್ಕಳನ್ನ ಹಡ್ದೇನಿ, ನಾನು ಹಿಂಗ ಆಗೈತಿ, ಹಿಂಗ ಆಗಿರ್ಬೇಕಂತ ತಿಳ್ಕೊಂಡಾಳಾಕಿ.
ಆಗಲ್ಲ.
ಮಕ್ಳು ಹಡಿಬೇಕಾದ್ರು ಬ್ಯಾರೆ ಅದ ಆಟ.
ಆಗಂಗಿಲ್ಲ. ಮಕ್ಕಳನ್ನೇ ಹರಿವಲ್ಯಾಕ ಈಗ ಒಬ್ಬೊಬ್ಬರು ಕಲಿಯುಗದಾಗ ಒಟ್ಟ ಒಬ್ಬೊಬ್ಬರಿಗೆ ಮಕ್ಕಳಾಗಿಲ್ಲ. ಮಹಾದೇವಿನ ಕರ್ಕೊಂಡು ಹೋಗ್ಬೇಕಾಗೈತಿ ಅಲ್ಲಿ. ಯಾತ್ರ ಸಮಿಂದ ಮಕ್ಕಳಾಗಿಲ್ಲ.
ಹಾ ಹಾ
ಕಾರಣ ಏನು ಬಿದ್ದಿತ್ತು?
ಹೌದಲ್ರಿ.
ನಿಮ್ಮ ಹೆಂಗಸರು ಎಲ್ಲ ಕೂಡಿ ಹರಿತಾರ ಅನ್ನೋದು ಏನ್ ಆಗೈತಿ? ಹರಿಯಬೇಕಾಗೈತಿ.
ಹೌದ್ರಿ.
ಒಬ್ಬೊಬ್ಬರು ಹೆಣ್ಮಕ್ಳು ಯಾತ್ರ ಸಮಿಂದ ಹರಿಯಂಗಿಲ್ಲ, ಇನ್ನೂ ತಕ ಹರಿದಿಲ್ಲ. ನಮ್ಮ ಕಡೆ ನಿಮ್ಮ ಕಡೆ ಹರಿತಿರ್ಬೇಕು. ನಮ್ಮ ಕಡೆ ಇನ್ನೂ ಒಂದು 4-5 ಗೊಡ್ಡ ಅದಾವ, ಈಕಿನ ಓದು ಸುದ್ದಿ ಮಾಡ್ಬೇಕಾಗೈತಿ. ಮಹಾದೇವ ಹರಸ್ತಾಳ, ಶಾನೆ ಅದಾಳ.
ನಮ್ಮಲ್ಲಿ ಒಂದ್ ನಾಲ್ಕು ಅದಾವ ಈಗ ಸದ್ಯ ನೋಡ್ಲಕ್ಕ.
ಅದಾವೇನ್ರಿ?
ಅದಾವ ಅದಾವ.
ಅವು ಎಲ್ಲ ಇದ್ರಂತೆ ಗಂಡನ ಮಾಡ್ಕೊಂಡಾರ, ಅವರು ಎಲ್ಲ ಖಟಪಟಿ ಮಾಡ್ಯಾರ ಕರೆ, ಅವ್ರಿಗೆ ಯಾಕೆ ಮಕ್ಕಳಾಗಲಿಲ್ಲ?
ಏನ್ ಕಾರಣ ಆಗಿಲ್ಲ?
ಏನು ಕಾರಣ ಆಗಲಿಲ್ಲ?
ಅವ್ರು ಹೇಳ್ತಾರೆ ಶಾನೆ ಅದಾರ.
ಮತ್ತೇನು ಹೇಳಿದ್ರು?
ಏನ್ ಹೇಳ್ತಾರ್ರಿ?
ಏನ್ ಹೇಳ್ರಿ?
ಶಾನ್ಯಾರ ಬಂದು ಏನು ಮಾಡಿದ್ರು? ಜಗದಮ್ಮನ ಋಷಿದ ಒಂದು ಶಬ್ದ ಕೇಳಿ ಹೋಗ್ಯಾರ. ಅವರಿಗೆ ಕೇಳ್ಯಾರ, ನನಗೆ ಕೇಳಿಲ್ಲ. ಅದನ್ನ
ಹಾ ಹಾ ಅದು ನೀವು ಹೇಳುದು ಬೇಡ.
ಅದು ಹೇಳುದು ಬೇಡ, ಅವರು ಹೇಳಿ ನೋಡನು.
ಹಾ ಹಾ
ಅವರು ಪಾಯಲ ತಂದ ಜಗದಮ್ಮನ ಋಷಿದಿಂದ ವಿಷಯಗಳು ತಕ್ಕೊಂಡು ಬಂದಿದ್ರು.
ಹೌದ್ರಿ.
ಅವ್ರಿಗೆ ಹೇಳ್ಯಾರ, ಅವ್ರು ಹೇಳಿದ್ರ ಮುಂದಿನ ಸಂಧಿಗೆ ನಾ ಹೇಳ್ತೀನಿ. ಅದೇನ್ ದೊಡ್ಡ ನಡಿ.
ಹಾ ಹಾ ನಡೀರಿ.
ಹರಿದಿದೆ ಹಚ್ಚೋ ತೆರೆದಿದೆ, ಹರಿದಿದೆ ಹಚ್ಚೋ ತೆರೆದಿದೆ ಮೋಚೋ ನಿನಗಂದಿನ ಗರತಿ.
ನಿನಗಂದಿನ ಗರತೆ ಹರದ ಮಟ್ಟಿನಾಗ ಹರದಿದ ಹಾತ ಹರದಿದ ಹಾತ ತರದಿದ ನಿನಗಂದಿನ ಗರತೆ ಹರದ ಮಟ್ಟಿನಾಗ ಹರಕೊಂಡು ಹೋಗಬೇಡ ಹಿಡ್ಕವತ್ತೆ.
ಹರಿದಿದೆ ಹಚ್ಚೋ ತೆರೆದಿದೆ, ಹರಿದಿದೆ ಹಚ್ಚೋ ತೆರೆದಿದೆ ಮೋಚೋ ನಿನಗಂದಿನ ಗರತಿ.
ನಿನಗಂದಿನ ಗರತೆ ಹರದ ಮಟ್ಟಿನಾಗ ಹರದಿದ ಹಾತ ತರದಿದ ಹರದಿದ ಹಾತ ತರದಿದ ನಿನಗಂದಿನ ಗರತೆ ಹರದ ಮಟ್ಟಿನಾಗ ಹರಕೊಂಡು ಹೋಗಬೇಡ.
12 ವರ್ಷ ದಾಟಿ ಹರಿಕ ಬಂದು ನೆರ್ತನೇನು ಕುಂತಿಯ, ಹರ್ದದ ಹಳ್ಳ ನಿತ್ತದ ತೀರ್ಥ ಇದಕ್ಕ ಏನಂತೀಯ? ಆ ಊರ ದೂರಾತ ಈ ಊರು ಸನೆ, ಆ ಊರ ದೂರಾತ ಈ ಊರು ಸನೆ ಆಯ್ತ ಕೂಗ ಮುರುಗಿಯ ಸಂತಿ. ಏನು ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರಿಪ್ಪ?
ಹರಿದದ ಹಚ್ಚು ತೆರೆದದ ಮುಚ್ಚು ನಿನಗಂದಿನ ಗರತಿ.
ಹೌದು
ಹಾ ಹಾ
ಇನ್ನು ಮುಸ್ತಾಳ ಬಂದು ನೋಡೋಣ, ಬಹಳ ಶಾಣೆ ಅದಾಳ ಮಹಾದೇವಿ ಮುಚ್ಚಲಕ್ಕ.
ಹೌದು, ಸೆಣಕ
ಹೌದೌದು.
ಹರಿದದ ಹಚ್ಚು ತೆರೆದದ ಮುಚ್ಚು ನಿನಗಂದಿನ ಗರತಿ, ಹರಿದ ಮಬ್ಬಿನಾಗ ಹರ್ಕೊಂಡು ಹೋಗಬೇಡ ಒಗತಾನ ಹಿಡ್ಕೊ ಬತ್ತಿ ಅಂತ ಕವಿಗಳು ಕೇಳ್ತಾರೆ.
ಗರ್ತಿ. ಇದ್ರಾಗ ಎಟ್ಟು ಭೇದ ಬೇಡ, ಗರ್ತಿ ಬೇರೆ,
ಹಾ ಹಾ
ಹೌದ್ರಿ, ಬ್ಯಾರೆ
ಪತಿವರ್ತಿ ಬೇರೆ, ಮತ್ತ ಅದ್ರಾಗ ಹಾದ್ರಗಿತ್ತಿ ಬೇರೆ. ನೋಡಿ ಹೆಸರ.
ಹಿಂಗ ಮೂರ್ ಇಟ್ಟಾರೇನ್ರಿ?
ಗರ್ತಿ ಅಂತ ಯಾರಿಗೆ ಇರ್ಬೇಕು,
ಹೌದು ಹೌದ್ರಿ,
ಯಾರಿಗಾರ
ಪತಿವರ್ತಿ ಅಂತ ಯಾರಿಗೆ ಇರ್ಬೇಕು,
ಹೌದು
ಹೌದ್ರಿ.
ಮತ್ತ ಹಾದ್ರಗಿತ್ತಿ ಶಬ್ದ ನೋಡಿ ಎಷ್ಟು ಚಂದ ಇಟ್ಟಾನ.
ಹೆಂಗ್ರಿ? ಹೌದು, ಏನ್ ಹೇಳ್ತಾರೆ?
ಹಾ, ಅದಕ್ಕಂತಾರ ಅವೆಲ್ಲ ಅನ್ಕೋತಾರ.
ಹಾ, ಜೀವ ಇರುತ್ತಾನ
ಮತ್ತ ಗರ್ತಿ ಅದಕ್ಕೆ ಜ್ಞಾನಿಗಳು ಮಾಡ್ಯಾರ. ಜೀವಿ ಇರ್ತಾನ ಗರ್ತಿ, ನೀ ಸತ್ತ ಮೇಲೆ ಹಸಿ ಹಾದ್ರಗಿತ್ತಿ ನಿನಗಂದ ಇಲ್ಲದು, ಹಿಂಗ ಶರೀರಕ್ಕೆ ಅಂದ ಮತ್ತೆ ಮಾತ್ರ ನಿನ್ನ ಮೈ ಮೇಲೆ ಹಾಕೊಂಡಿ.
ಯಪ್ಪ ಬಾಳ.
ಹೌದು.
ಹೌದೌದು, ಏನ್ ಹೇಳ್?
ಹಾ, ನಿಮ್ಮ ಒಳಗೆ ಜೀವಾತ್ಮ ಅಂತೇಳಿ ಏನಾರು ಬಹಳ ಚಂದ ಮೆರ್ಲಿಕತ್ತೀರಿ, ಏನೇನೋ ಮಾಡ್ತೀರಿ, ಕುಣಿತೀರಿ, ಡೌನ್ ಮಾಡ್ತೀರಿ.
ಹೌದ್ರಿ ಹೌದ್ರಿ,
ಅಕಸ್ಮಾತ್ ಅವ ಕರಿಗಾಯ್ತಂದ್ರ ಏನ್ ಮಾಡಂಗಿರನು?
ಏನು ಮಾಡ್ಲಾಕ ಬರುದಿಲ್ಲ.
ಇದು ಹೆಂಗಾಗಿತ್ತಂದ್ರ, ಮೊನ್ನೆ ಇಲ್ಲಿ 2 ವರ್ಷದಿಂದ ಜೀವನ್ ಮುಕ್ತ ಜೀವನ್ ಮುಕ್ತ ಅಂತ ಹೇಳಿ ಒಂದು ಪಿಕ್ಚರ್ ಬಂದಿತ್ರಿ.
ಹೌದ್ ಹೌದ್ರಿ,
ಬಂದಿತ್ತು, ಭಾರಿ ಅದ ಅದು ಅಂತ ಹೇಳಿಕೆ. ಒಂದ್ 7-8 10 ಮಂದಿ ಮುದುಕ್ಯಾರ ಹೋದ್ರು.
ಹೌದ್ರಿ, ಹೌದ್
ಅಲ್ಲಿ ಹೂಗಾರ್ ದುಂಡೋರ್ ಮನಿ ಅಲ್ಲಿ ಇತ್ತಲ್ಲ, ಹೋಗಾಗ ಅಲ್ಲೇ ಚಪ್ಪಲ್ ಇಟ್ಟಿಗೆ ಅದು ಪಿಕ್ಚರ್ ನೋಡಮ್ ನಡಿ ಅಂತ ಹೇಳಿಕೆ ಓಸು ಮಂದಿ ಚಪ್ಪಲ್ ಇಟ್ರು.
ಹೌದ್ರಿ. ಚಪ್ಪಲ್ ಇಟ್ರು
ಚಪ್ಪಲ್ ಇಟ್ಟು ಎದ್ದ ಪ್ರಕಾರ ನಾ ತೆಗಿ ನೀ ತೆಗಿ ಅನ್ನೋದ್ರಾಗ ಟಿಕೆಟ್ ತೆಗಿ ಒಂದು ಮುದುಕಿ ಬೆರ್ಕತ್ತಪ್ಪ.
ಸಾಯ್ತು.
ಸತ್ತಪ್ಪ ಒಂದು ಎಲ್ಲ ಹೆಚ್ಚು ಕೆಲಸ ಒಬ್ಬರೇ ಇರ್ತಲ್ಲ, ಹೆಂಗ್ ಮಾಡ್ಬೇಕಂತೇಳಿ ಹ್ಯಾಂಗೋ ಅಲ್ಲಿ ಹೋಗೋರು ದೊಡ್ಡವ್ರ ಮನಿ ಅದ.
ಹೌದ್ರಿ.
ಈ ಮುದುಕಿಗೆ ನಿಡಮು ಪಿಕ್ಚರ್ ನೋಡ್ಕೆ ಹೋಗಾಕ ಮುದುಕಿಗೆ ತೊಗೊಂಡ್ ಹೋಗಮ್ಮು ಅಂತ ಹೇಳಿದ್ರು.
ಅಲ್ಲಿ ಹೌದು
ಅವ್ರು ಐದಾರು ಮಂದಿ ಹೆಣ್ಮಕ್ಳು ಹೊತ್ಕೊಂಡ್ಕೆ ಹಣ ತಂದು ಮುಂದಿಟ್ರು.
ವಿಚಾರ ಮಾಡ್ರಿ ಅವ್ರು.
ಮನೆ ಬೈದಿಟ್ರ.
ಒಯ್ದಿಟ್ರು ಅಕ್ಕಿ ಅಂತ ದುಂಡವ ಯಾಕವ ಏನೈತಿ ಮುದುಕಿಗೆ ಯಾಕೆ ಇರ್ತದ್ರಿ ಏನಕ್ಕೆ ಹಿಂಗ ನಾವು ಪಿಕ್ಚರ್ ನೋಡಿ ಬರ್ತೀವಿ, ಹೋಗಾಗ ಹಣ ತಗೊಂಡ್ ಹೋಗ್ತೀವಿ. ಆಕಿ ಏನ್ ಅನ್ಬೇಕು ಹೋಗೋರ್ ದುಡ್ಡೆ, ಏ ಮಾನಿಗರ್ ಸೋಳ್ಯಾರ್ಯ ಇಂಥ ಇನ್ನೊಂದು 10 ಹದಿನೈದು ಜೋಡಿ ಚಪ್ಪಲ್ ತಂದಿಡ್ರಿ ಆದ್ರೆ ನನ್ನ ಮನೆಗೆ ಮೊದಲು ಹಣ ಒಯ್ದು ಹಣ ಅಂಡಿ ಬಿಟ್ರು.
ಏನ್ ಹೌದು ಅಂದ್ರೆ ಚಪ್ಪಲಕ್ಕೆ ಕಿಮ್ಮತ್ತ ಐತೆ ಕರಿ, ಕಿಮ್ಮತ್ತಿಲ್ಲ ಅಂತ ಮಹಾತ್ಮರು ಹೇಳ್ತಾರೆ.
ಈ ಶರೀರಕ್ಕೆ ಕಿಮ್ಮತ್ತಿಲ್ಲ. ಅದಕ್ಕೆ ಎಂದಿರುವುದು ಪರವಸ್ತು ಅಂತ ನಮ್ಮ ಗೌಡ್ರು ಹೇಳ್ಯಾರ ನೋಡು.
ಹೇಳಿದ್ರಲ್ಲ.
ಎಂದಿರುವುದು ಪರವಸ್ತು ನೋಡು, ಶಬ್ದ ಎಷ್ಟು ಚಂದ ಮಾಡಿ ಮಾಡಿ ಬಳಸಿ.
ಹೌದು
ಹೆಂಗ?
ಈ ಶರೀರಕ್ಕೆ ಎಂದಿರುವುದು ಪರವಸ್ತು ಅಂದನ.
ಹೌದು
ಕರಿದಂತಿದೆಯಾ ಅಲ್ಲ, ಬಿಳಿದಂತಿದೆಯಾ ಅಲ್ಲ, ಹಿಡಿದು ಸಿಗ್ತಾರಂತಿದೆಯಾ ಇಲ್ಲ, ಬೆಂಕಿಯಾಗ ಹಾಕಿದ್ರೆ ಸುಡ್ತಾರಂತಿಯಾ ಇಲ್ಲ, ಗಾಳಿಗೆ ಬಿಟ್ರೆ ಹಾರದಂತೆ ಇಲ್ಲ.
ಹೌದು. ಇಲ್ಲ ಇಲ್ಲ.
ಅದಕ್ಕೆ ನೀವು ಯದಾ ಯದಾ ಏ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ನಿನಗೆ ಯಾವಾಗ ಅಪತ್ಕಾರಕ್ಕೆ ಬಂದಿರ್ತದ ಅವಾಗ ತಾತ್ಕಾಲ ತನ್ನದು ಬಂದಿರ್ತಾರೆ ಮಾಸ್ತರ.
ಹೌದು ಹೌದು ಹೌದು, ಬರೋಬರ ಐತಿಲ್ಲ.
ವಿಷಯ ಹ್ಯಾಂಗ ಬರ್ಬೇಕಂದ್ರ ಹಾಲ ತುಪ್ಪ ಕುಡಿಸೋದಂಗ ಆಗ್ಬೇಕು.
ಹೆಂಗ ಬರ್ಬೇಕ್ರಿ? ಹೌದು,
ಒಟ್ಟ ನಿನ್ನ ಬಾಯ ಕಾಣಿಸಿದ ಶಬ್ದ ಬರಬಾರ್ದು.
ಬರಬಾರ್ದು.
ನೀ ಹೆಣ್ಣಿಗೆ ಏನ್ ಬೇಯಿಸ್ತಲ್ಲ ಅದು ಹೆಂಗಾಗಿತ್ತಂದ್ರ, ನಾ ಮುರ್ರಾಗೊಬ್ಬ ರಾಜನ ಮನೆ ಸುಳ್ಳಾಗಿದ್ದೀನಿ.
ಹೌದು ಹೌದ್ರಿ.
ದಿನನಿತ್ಯ ಒಂದು ಕುದುರೆ ಮೈ ತೊಳೆದು ಅಗ್ದಿ ತಡಿಗಿಡಿ ಹಾಕೋದು, ಅವನ ಕೈ ಕೊಡೋದು, ಮತ್ತೆ ಮರ್ದಿನ ಮತ್ತೊಂದು ತೊಳೆದು ಮತ್ತೊಂದು ಕೊಡೋದು, ಇದೇ ಮಾಡ್ಕೋತ ಬಂದು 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 ಬೇಸರ ಆಯ್ತು.
ಹೌದೌದು
ಇದು ಹ್ಯಾಂಗಾರ ಮಾಡ್ಕಿ ಅವನು ಒಂದು ಕುದುರೆ ವೈದ್ಯಕ್ಕೆ ಮಾರ್ಕೆನ ಆಯ್ತು ಕಡಿಗೆ ಆಗ್ಬೇಕು ರಾಜನ ಕೈ ಅಂದ.
ಹೌದೌದು
ಹಾಲಂತೆ ಇಂಡಿ ಅಂತೆ ಸಂತಿಗಿ ಮನಗಂಡ ಗಾಡೆ ಮಾಡಿ ಕುದುರಿ ಇವನ ಮಾರ್ದವನ ತಂದವನ ಬಿಟ್ಟವನ ಬೈದ್ ಯಥಾ ಪ್ರಕಾರ ರೆಡಿ ಮಾಡ್ಕೆ ಇಂಡಿ ಸಂತೆ ಹಚ್ಚದ.
ಹೌದ್ರಿ. ಏನೂ ಇಲ್ಲ. ಹೌದ್ರಿ.
ಇನ್ನಂತ ಶಾಣೆ ಬಂದು ಏನ್ ಹೇಳಿದು, ಮಲಕ ಕುದುರೆ ಭಾರಿ ಅದ ಅಂದ.
ಹೌದ್ರಿ.
ಯಪ್ಪ ನೀವೇ ಬೇಡ್ರಿ ಅಂದ.
ಹೌದ್ರಿ.
ಇದು ಕೆದರಿ ಕೆಡಿಸಿ ಬೇಡಬಾರ್ದು, ಕುದುರೆಯರೇ ಭಾರಿ ಅದ ಅಂತ 1 ಲಕ್ಷ ಕೊಡ್ತೀವಿ ಕೊಡ್ತೀವಿ ಅನ್ನಂದ.
ಹೌದೌದು.
ಏನಿ ಕುದುರೆ ಬೇಡ ಅಲ್ಲ ಹೋಗಂದ.
ಕುದುರಿನ ಬೇಡ ಅಂದ.
ನೀ ಬೇಡ ಅಲ್ಲ, ನೀ ನಡಿ ಅಂದ.
ಹೌದು
ಮತ್ತೊಬ್ಬ ಮನಗಂಡ ಕುದುರೆ ಮತ್ತೆ ರಾಜನ ಕುದುರೆ ಅಲ್ರಿ, ಅಗ್ದಿ ಕಾಟಿ ಬೇಡ ಮೈಸಿದ ಕುದುರಿ.
ಹೌದ್ರಿ.
ಮತ್ತೊಬ್ಬ ಶಾಣೆ ಬಂದ ಏನಂದ್ರೆ ಏನ್ ಹೇಳಿದಪ್ಪ ಕುದುರೆಗೆ ಅಂದ.
ಹೌದ್ರಿ.
ನೀವೇ ಬೇಡ್ರಿ ಅಂದ. ಇದು 1.5 ಲಕ್ಷ ಕೊಡ್ತೀನಿ ಅಂದ.
ನೀ
ಹೌದೌದು.
ಏ ನೀನು ತಗೊಳವನಿ ಅಲ್ಲ ಅಂದ.
ತಗೊಳವ್ನಿ ಅಲ್ಲ.
ಹಾ
ಆ ಕಾಕನಂತ ಒಬ್ಬ ಅಗ್ದಿ ಹಗ್ಗ ಹೊಸ್ಕೋತ್ ಕೂತಿದ್ದ ನೋಡ್ದ, ಇದು ಗಿರಾಕಿ ಬ್ಯಾರೇನೆ ಅದ ಅಂತೇಳಿ ಹಗ್ಗ ಹೊಸದ ಬೆಟ್ಟ ಬಂದ.
ಹೌದು. ಬೆಟ್.
ಏನ್ ಹೇಳಿದಪ್ಪ ಕುದುರೆಗೆ ಅಂದ.
ಹಾ
ಯಪ್ಪ ನೀವೇ ಬೇಡ್ರಿ ಕಾಕ ಅಂದ. ನಾ ಬೇಡ್ತೀನಿ ದಮ್ಮ ಕುದುರೆ ಹೆಂಗ ನಾನು ನೋಡ್ತೀನಿ ಅಂದ.
ಹೌದೌದು.
ಮಲಗಡೆ ಅವನ ಇದ್ರ ಮೆಟ್ಟ ಮ್ಯಾಲ ಹಾರಿ ಕೂತ ಅವ್ರ ರಿಕಿಪ್ನ್ಯಾಗ ಮೆಟ್ಟ ಸೇರ್ಲಿಲ್ಲ, ಅವು ಅಲ್ಲೇ ಬೆಟ್ಟ.
ಹೌದ್ರಿ. ಹೌದ್ರಿ. ಹೌದ್ರಿ.
ಏನಿಗೆ ಚಟ್ಕಿ ಹೊರದ ಐತಿ ಕುದುರೆ ಅವಲಾಗ. ಅವ ಮೊದಲಿಗೆ ಕೇಳ್ದ ಬಂದ್ ಹ್ಯಾಂಗ ಮಲಕ ಕುದುರೆ ಗೇಟ್ ಪಟ್ಟಿ ಅಂತ ಕೇಳ್ದ.
ಹೌದ್ರಿ. ಹಾ
ಏನಿಲ್ರಪ್ಪ ಹ್ಯಾಂಗ ಬಂದಿದೆ ಕುದುರೆ ಹಂಗೆ ಹೋಯ್ತು. ಆ ಕುದುರೆ ಬಂದು ಎರಡು ಮೆಟ್ಟ ಹೊಳ್ದ ನೋಡ್ರಿ ಅಂದ.
<laughs>
ಇವರು ಮೆಟ್ಟ ಹೊಡೆದ ಕಂಪನಿ ಆಗಿದ್ದು.
ಹೆಂಗೈತ್ರಿ?
ಇವರು ಲೆಕ್ಕದ ಸೋಮವಾರ ಬಂದ ಬರೀ ಬಂಗಾರ ಗಿಣಿಯ ಖರೆ ಹೆಂಗ ನಡಿಬೇಕಂದ್ರ ಅಧ್ಯಾತ್ಮ ವಿಷಯಕ್ಕೆ ಅಧ್ಯಾತ್ಮ ವಿಷಯನೇ ಬಳಸಬೇಕು, ವಿಷಯಕ್ಕೆ ವಿಷಯನೇ ಬರ್ದಾರ ನಮಗೆ.
ಹೌದೌದು. ಬಳಸ್ಬೇಕಲ್ಲ.
ಯಾಕ ಶಾಣೆ ಇದೀನಿ, ನೀ ಏನ್ ಹಗರು ಗೌಡ ಅಲ್ಲ.
ಹೌದೌದು. ಹೌದು
ಯಾಕ ನೀ ಕೈಬೆಲೆ ಪದ್ಧತಿ ನಿನ್ ಜೋಡಿ ಮಾತಾಡೋದ್ರೆ ಲಂಡ ಹಾರಿ ಹೋಗ್ತಾರ ಕೂನದ ಹೋಗಲ್ ಸಣ್ಣಗ ನೋಡಮ್ಮ.
ಹೌದು. ಏನ್ ಹೇಳ್ತಾರೋ?
ಹೆಣ್ಣಿಗಾಗಿ ಕೆಟ್ಟವರು ಎಷ್ಟು ಮಂದಿ?
ಕೋಟಿ.
ಕೋಟಿ ಕೋಟಿ ಅಂತ ಅಂದ್ರ ಹೆಣ್ಣಿಗಾಗಿ ರಾವಣ ಅಂದ್ರ 6 ಕೋಟಿ ಇದ್ದದ್ದು 3 ಕೋಟಿ.
ಹೆಣ್ಣಿಗಾಗಿ ಕೆಟ್ಟವರು ಕೋಟಿ. ಹೌದು. ಹೌದು.
ರಾವಣ ಹೆಣ್ಣಿಗಾಗಿ ಹಿಂಗ ಆಗೈತೆ ಅಂತ ತಿಳ್ಕೊಂಡ ನಮಗ ಬ್ರಹ್ಮ ಆಗೈತಿ.
ಅವನಂತ ತಪ್ಪ ಮಾಡಿದಂತವನೇ ಬರನೆ.
ರಾವಣ 36 ಕೋಟಿ ದೇವ್ರನ್ನೆಲ್ಲ ಕಲ್ಲು ಪೌಂಟಿಗೆ ಮಾಡಿ ಏರಿದವ.
ಹೌದು, ಪ್ಯಾಂಟುಣಿಗೆ ಮಾರಿ.
ಸೂಜಿ ತುದಿ ಮೇಲೆ ತಪಸ್ಸರು ಮಾಡಿದವ.
ಹೌದು.
ಇದನ್ನ ಎಲ್ಲ ಬೇಡ ಅಂದ 6 ಕೋಟಿ ಹೋಗಿ 6 ಕೋಟಿ ಆಗಲಿ ಅಂತ ಹೇಳಿ ಇದನ್ನ ಮಾಡಿ ಹಚ್ಚಿ ಅವ 6 ಕೋಟಿ ಬೇಡಿ ತನ್ನ ಶಿವನ ಸನ್ನಿಧಾನಕ್ಕೆ ಹೋಗಿ.
6 ಕೋಟಿ ಹೋಗಿ 6 ಕೋಟಿಗೆ ಬರ್ಲಿಕ್ಕೆ ಕಾರಣ ಏನು? ಇವು ಹ್ಯಾಂಗ ಗೌಡರು ಸೊಕ್ಕ ಬಂದವರಿಗೆ ಹಂಗೆ ಬಂದಿತ್ತು.
ಹೌದು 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 ಹೌದು.
ಹೋಗಿ ಬರವ. ತೆಲಗಿರಿ ಪ್ಯಾಂಟುಣಿಗೆ ಯಾರಿದ್ರು? ಶನಿದೇವರು ಇದ್ದ. ಶನಿದೇವ ಮೂರು ಲೋಕ ಸಂಚಾರ ಮಾಡುವಂತ ನಾರದ ಬಂದ.
ಶನಿದೇವರು ಇದ್ದವರು.
ಹ್ಯಾಂಗ ಬಂದ್ರ?
ಹೌದು
ನಾರಾಯಣ ನಿಮ್ಮ ನಾಮ ಪ್ರೇಮ, ನಾರಾಯಣ ನಿಮ್ಮ ನಾಮ ಪ್ರೇಮ, ನಾರಾಯಣ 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 ಅಂತ ಬಂದ.
ಹೌದು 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 ಹೌದು
ರಾಣಿ ಒಂದು ಹಚ್ಚಲೇನತ್ತೆ ನಿನಗೆ.
ಇಲ್ಲಿ ಕೆಳಗೆ ಬಿದ್ದ.
ಹೌದ್ರಿ.
ಯಾರು? ಶನಿದೇವ.
ಶನಿದೇವರು ಏನಾಯ್ತು?
ಏನು ಶನಿದೇವ? ಹಣದ ತಂದೆಗೆ ಬಿಟ್ಟಿಲ್ಲ, ಹಣದ ತಾಯಿಗೆ ಬಿಟ್ಟಿಲ್ಲ, ಗುರುವಿಗೆ ಸಹ ಬಿಟ್ಟಿಲ್ಲ.
ಹೌದು
ಏಕೋ ಚಿತ್ತೆ ಹೇಳಿ ಬಡಕ ಡಬ್ಬು ಬಿದ್ದಿದ್ಯಾರೋ ಹೇಳಿ ಅಂದ.
ಹೌದಾ?
ಅವನಿಗೆ ಶನಿದೇವ ಅರಬಂಡಿಗೆ ಬೆಂಕಿ ಬಿಟ್ಟು, ನಾರದ ನೀ ಎಲ್ಲ ಮಾತಾಡಿದ್ರು ನನಗೆ ಹಿಂಗಿಂಗ ಆಗ್ತದ ಖರಿ, ಏನ್ ಮಾಡಿ ಮಗ ನನಗೆ ಡಬ್ಬ ಹಾಕ್ಯಾನ.
ಬೆಂಕಿ ಬೀಳ್ತು. ಹೌದು
ಒಂದು ಬರೀ ಒಂದು 5 ಮಿನಿಟ್ ನನ್ಗೆ ಚಿತ್ತ ಹಾಕಿಟ್ಟು ನೋಡ್ತೀನಿ, ಮಗನ ಕೆಟ್ಟ ನನಗೆ ಕೇಳ್ತಾನ ನೋಡು.
ಹೌದು
ಸೊಕ್ಕು ಕೊಡವನು ಅವನೇ, ಸೊಕ್ಕ ಮುರಿಯವನು ಅವನೇ.
ಹೌದೌದು
ಹಿಂಗ ಅಂದ. ಏನ್ ಮ್ಯಾಗಿನ ತೆಳಗ ಬಂದ, ಇಲ್ಲಿ ನಡ್ಸಂದ ಮತ್ತೆ ಇನ್ನು ಬಲಿ ಬಂದ.
ಹೌದು
ಏನ್ ಮಾಡ್ಯಾನ?
ಹೌದು
ಏನ್ರಿ ರಾವಣೇಶ್ವರ, ನಿಮ್ಮಂತ ಸೂರ್ವಾನ್ರಿ ಯಾರು ಇಲ್ಲ, ಒಂದು ಕೆಲಸ ತಪ್ಪು ಮಾಡಿದೆ ಅಂದ್ರೆ ಏನದು?
ಹೌದು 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 ಹೌದು.
ಏನಿದ್ರಿ, ಯಾವಾಗಲೂ ವೈರಿಗಳಿಗೆ ದಪ್ಪ ಹಾಕಿ ತುಳಿಬಾರ್ದು, ಚಿತ್ತ ಹಾಕಿ ತುಳಿಬೇಕಿದು ಸೂರು ಲಕ್ಷಣ ಅಂದ.
ಏನ್ರಿ?
ಏನ್ ಮ್ಯಾಗಿನ ತೆಳಗ ಬಂದು ಚಿತ್ತ ಮಾಡ್ದ, 6 ಕೋಟಿ ಹೋಗಿದ್ದ ಅವಿಷ್ಯ 6 ಕೋಟಿಗೆ ಬಂತು.
ಹೌದು,
ಇವತ್ತಿನ ಮಿತಿಗೆ ಪೂಜೆ ಇಲ್ಲ, ಯಾಕಿಲ್ಲ? ಸೊಕ್ಕ. ನಾನು ನಾನು ಅಂತ ಏನು ಯಾರು ಬೆಳಿತಿಲ್ಲ, ನಾಶ ಹೋಗುದೆ.
ನಾಶ ಆಗಿ ಹೋಗುದು
ಅದಕ್ಕಂತಾರಪ್ಪ, ತಿಳಿಯುವುದೇ ಶಿವ ಶರಣರ ಮಹಿಮ ಪರಿಪರಿ ಪಾದಿಸಿ ನರಕುರಿಗಳಿಗೆ ಯಾವ್ಯಾವ ರೂಪದಾಗ ಹೆಂಗ ಬರ್ತಾನೋ ಖರೆ. ಅಕ್ಕಿ ಬರ್ತಾನನು, ಅಕ್ಕಿ ಬರಕ್ಕೆಲ್ಲ ಸುಮ್ಮ ಜನ ಪಂಚಾಯತ್ ಪುರುಷರ ಪುರಾಣ ಮುಂದೆ ಹೋಗೋ ಪುರಾಣ ಅಕ್ಕಿ ಕೊಡಕ್ಕೆ ತಗೊಳಕ್ಕೆ.
ಬರಕಲ್ಲ. ಹೌದು ಹೌದೌದು.
ಅದು ಹೆಣ್ಣಿನ ಬಲ್ಲಿ ಅನ್ನದ ಹೆಣ್ಣು ಹೆಣ್ಣೆ ಅಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ನೋಡಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಏನೂ ಇಲ್ಲ. ಇವ್ರ ಅಕ್ಕ ಮಹಾದೇವಿನ ಹೇಳ್ಯಾಳ,
ಇಂಥ ಹೆಣ್ಣಿಗೆ ನೋಡಿದ್ರೆ ಮೋಕ್ಷ ಆತು.
ಇದು ಒಂದು ಹೆಣ್ಣ, ಇದು ಹೆಣ್ಣ ನೋಡ.
ಹಾ,
ಅವರ ಅಕ್ಕ ಮಹಾದೇವಿನ ಹೇಳ್ತಾಳ,
ಹೆಣ್ಣಿದು
ಏನ್ ಹೇಳ್ತಾಳ?
ಅವನ ಹೊರತ ಗತಿನೇ ಇಲ್ಲ, ಮಲ್ಲಿಕಾರ್ಜುನ ಹೊರತ ಗತಿ ಇಲ್ಲ ಅಂತ ನಿಮ್ಮ ಅಕ್ಕ ಮಹಾದೇವಿನ ವಚನ ಬರ್ದಾಳ.
ಹೌದು, ಖರೆ ಅದ.
ಈಗ ಹನುಮಂತ ಮಹಾದೇವಿ ಬಂದು ಚಾಲು ಮಾಡ್ಯಾವ, ನನ್ನ ಮಹಾದೇವಿನ ಹೆಚ್ಚದಾಳ.
ನಡಿ ನೋಡೋಣ ಏನೇನ.
ಎಲ್ಲಿನ ಹುಡುಗಿ ನಿನಗೆ ಮಾಲ ಹತ್ತೈತಿ.